ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶುರುವಾಗಿದೆ. ಎಲ್ಲರೂ ಕಾಯ್ತಾ ಇದ್ರಿ, ಯಾವಾಗ ಶುರುವಾಗುತ್ತೆ, ಯಾರ್ಯಾರು ಕಂಟೆಸ್ಟೆಂಟ್ಗಳು ಬರ್ತಾರೆ, ಏನ್ ಕತೆ, ಆಂಕರ್ ಯಾರು ಅಂತ ಎಲ್ಲರೂ ಕಾಯ್ತಾ ಇದ್ರು. ಈಗ ಎಲ್ಲದಕ್ಕೂ ಅದೆಲ್ಲದಕ್ಕೂ ಉತ್ತರ ಸಿಕ್ಕಿದೆ. ಆಂಕರು ಸುದೀಪ್ ಅವರೇ ಆಗಿದ್ದಾರೆ. ಹಾಗೆ ಕಂಟೆಸ್ಟೆಂಟ್ಗಳ ಲಿಸ್ಟು ಗೊತ್ತಾಗಿದೆ. ನಿನ್ನೆ ಎಲ್ಲರೂ ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ದಾರೆ. ಇವತ್ತಿಂದ ಮೂರು ತಿಂಗಳ ಕಾಲ ಇನ್ನೇನು ಬಿಗ್ ಬಾಸ್ ಆಟನೇ ಅಂತ ಹೇಳ್ಬೋದು. ಆದ್ರೆ ಈ ಬಿಗ್ ಬಾಸ್ ಯಾವಾಗಲೂ ಪ್ರತಿ ಸೀಸನ್ನಲ್ಲೂ ಅಷ್ಟೇ, ಬಿಗ್ ಬಾಸ್ ಶುರು ಅಂದಾಗ ಪರ ವಿರೋಧ ಎರಡೂ ಇರುತ್ತೆ. ಬಿಗ್ ಬಾಸ್ ನೋಡಲ್ಲ ಅಂತ ಕೆಲವರು, ಇನ್ ಕೆಲವರು ಬಿಗ್ ಬಾಸ್ಗೋಸ್ಕರ ಕಾಯ್ತಾ ಇರೋರು. ಕಂಟೆಸ್ಟೆಂಟ್ಗಳ ವಿಚಾರ ಬಂದಾಗ್ಲೂ ಕೆಲವರು ಪರ ವಿರೋಧ, ಸಾಮಾನ್ಯ ಜನರು ಬರಲಿ ಅಂತ ಕೆಲವರು, ಕೆಲವರು ಬರೀ ಧಾರಾವಾಹಿಗಳಿಂದ ಕರ್ಕೊಂಡ್ಬರ್ತೀರಾ, ಬೇರೆ ಬೇರೆ ಫೀಲ್ಡಿಂದನೂ ಕರ್ಕೊಂಡ್ ಬನ್ನಿ ಅಂತ ಕೆಲವರು. ಈ ಸಲಿನೂ ಅದೇ ಕತೆ. ಈ ಸೀಸನಲ್ಲಿ ಬರೀ ಸೀರಿಯಲ್ ಆರ್ಟಿಸ್ಟೇ ಜಾಸ್ತಿ ಇದ್ದಾರೆ, ಯಾಕೆ ಹೀಗೆ ಮಾಡಿದ್ರಿ ಅಂತ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಕಂಟೆಸ್ಟೆಂಟ್ಗಳು ಯಾರು ನಮ್ಗಿಷ್ಟ ಆಗಿಲ್ಲ, ಯಾರು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿಲ್ಲ ಅಂತಾನೂ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಹಾಗೆ ತುಂಬ ವಿರೋಧ ಆಗ್ತಾ ಇರೋದು ತುಕಾಲಿ ಸಂತೋಷ್ ಅವರ ಹೆಂಡತಿ ಮಾನಸ ತುಕಾಲಿ ಅವ್ರ ಬಗ್ಗೆ ತುಂಬ ವಿರೋಧ ವ್ಯಕ್ತ ಆಗ್ತಿದೆ. ಇವ್ರನ್ನ ಕಿಚ್ಚ ಸುದೀಪ್ ಅವರೇ welcome ಮಾಡಿದ್ರು ಸಹ ಅಭಿಮಾನಿಗಳು, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಸೇರಿ ಬಿಗ್ ಬಾಸ್ ಅಭಿಮಾನಿಗಳು ಇದಕ್ಕೆ ಭಾರಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ತುಕಾಲಿ ಸಂತೋಷ್ ಅವ್ರಿಗೆ ಚಾನ್ಸ್ ಕೊಟ್ಟಿದ್ರಿ, ಫೈನಲ್ ತನಕ ಕರ್ಕೊಂಡು ಹೋಗಿದ್ರಿ, ಈಗ ಅದೇ ನೆಕ್ಸ್ಟ್ ಸೀಸನಲ್ಲಿ ಯಾಕೆ ಅವ್ರ ಹೆಂಡತಿಗೆ ಚಾನ್ಸ್ ಕೊಟ್ರಿ, ಒಂದೇ ಮನೆಯಿಂದ ಇಬ್ರಿಬ್ರಿಗೆ ಯಾಕೆ ಚಾನ್ಸ್ ಕೊಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಬೇರೆಯವ್ರಿಗೂ ಚಾನ್ಸ್ ಕೊಡ್ಬೋದಾಗಿತ್ತು, ಅಥವಾ ಇನ್ನೊಂದು ಎರಡು ಮೂರು ವರ್ಷ ಬಿಟ್ಟು ಅವ್ರಿಗೆ ಚಾನ್ಸ್ ಕೊಡ್ಬೋದಾಗಿತ್ತು. ಅದು ಅಲ್ಲದೆ ಅವರು ಗಿಚ್ಚಿ ಗಿಲಿಗಿಲಿಯಲ್ಲೂ ಸ್ಪರ್ಧೆ ಮಾಡಿದ್ರು, ರನ್ನರ್ ಅಪ್ ಕೂಡ ಆಗಿದ್ರು. ಅಂತದ್ರಲ್ಲಿ ಈಗ ಬಿಗ್ ಬಾಸ್ಗೂ ಕರ್ಕೊಂಡು ಹೋಗಿದ್ದೀರಾ, ಬೇರೆಯವ್ರಿಗೂ ಚಾನ್ಸ್ ಕೊಡಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ಈ ಸೀಸನ್ ಅಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, ಪ್ರತಿ ಸೀಸನ್ ಅಲ್ಲೂ ದರ್ಶನ್ ಅವ್ರ ಆಪ್ತರು ಇದ್ರೂ ಸಹ ದರ್ಶನ್ ಬಗ್ಗೆ ಮಾತಾಡ್ತಿರ್ಲಿಲ್ಲ, ದರ್ಶನ್ ಅವ್ರ ಆಪ್ತರು ಅಂತಾನೂ ಗೊತ್ತಾಗ್ತಿರ್ಲಿಲ್ಲ. ಈ ರೀತಿಯಾಗಿ ನಡ್ಕೊಂಡ್ ಬಂದಿತ್ತು. ದರ್ಶನ್ ಅವ್ರ ಹೆಸರು ಬಿಗ್ ಬಾಸ್ ಅಲ್ಲಿ ಎಲ್ಲೂ ಕೇಳಿ ಬರ್ತಾ ಇರ್ಲಿಲ್ಲ. ಆದ್ರೆ ಈ ಸೀಸನ್ ಅಲ್ಲಿ ಬರೋಬ್ಬರಿ ಐದು ಜನ ದರ್ಶನ್ ಅವ್ರ ಬಗ್ಗೆ ಮಾತಾಡಿದವರು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಆಗಿದ್ದಾರೆ. ಅದ್ ಯಾರ್ಯಾರು ಅಂತ ಹೇಳ್ತೀನಿ. ಆದ್ರೆ ದರ್ಶನ್ ಫ್ಯಾನ್ಸ್ ಮಾತ್ರ ಇವರೆಲ್ಲರೂ ಬರೀ ಗಿಮಿಕ್ ಮಾಡಿ ಒಳಗಡೆ ಹೋಗಿದ್ದಾರೆ, ಇವ್ರು ಯಾರು ನಮ್ ಡಿ ಬಾಸ್ ರಿಯಲ್ ಫ್ಯಾನ್ಸ್ ಅಲ್ಲ, ಓಟಿಗೋಸ್ಕರ ಇವರು ಹೀಗೆಲ್ಲ ಮಾಡಿದ್ರು ಅಂತಾನು ಡಿ ಬಾಸ್ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ದರ್ಶನ್ ಅವರು ಜೈಲ್ ಸೇರ್ಕೊಂಡಾಗ ಅವ್ರ ಪರವಾಗಿ ಸಿನಿಮಾ ಇಂಡಸ್ಟ್ರಿಯಿಂದ ಬಹಳಷ್ಟು ಜನ ವಾಯ್ಸ್ ರೈಸ್ ಮಾಡಿದ್ರು. ಅದರಲ್ಲಿ ದರ್ಶನ್ ಅವರ ಆಪ್ತ ಹಾಗೂ ಅವ್ರ ಫಿಲಮಲ್ಲಿ ಜೊತೆಯಾಗಿ ಕಾಣಿಸ್ಕೊಂಡಂತ ಧರ್ಮ ಕೀರ್ತಿರಾಜ್ ಕೂಡ ಒಬ್ರು. ಅವರು ಈಗ ಬಿಗ್ ಬಾಸ್ಗೆ ಎಂಟ್ರಿ ಪಡೆದಿದ್ದಾರೆ. ಅವರು ವಿಲನ್ ಕೀರ್ತಿರಾಜ್ ಅವರ ಮಗ. ನವಗ್ರಹದಲ್ಲಿ ದರ್ಶನ್ ಅವ್ರ ಜೊತೆ ಆಕ್ಟ್ ಮಾಡಿದಂತ ಧರ್ಮ ಕೀರ್ತಿರಾಜ್ ಅವರು. ಇವರು ಸಹ ದರ್ಶನ್ ಪರವಾಗಿ ಮಾತಾಡಿದ್ರು. ಈಗ ಬಿಗ್ ಬಾಸ್ಗೆ ಎಂಟ್ರಿ ಆಗಿದ್ದಾರೆ. ಆದ್ರೆ ಅವರು ಸ್ಟೇಜ್ ಮೇಲೂ ಸಹ ದರ್ಶನ್ ಅವ್ರನ್ನ ನೆನ್ಪು ಮಾಡ್ಕೊಂಡ್ರು. ಫಸ್ಟ್ ಫಿಲಂ ನವಗ್ರಹದಲ್ಲಿ ಚಾನ್ಸ್ ಸಿಕ್ತು, ಅದನ್ನ ಈಗಲೂ ಎಲ್ಲರೂ ನೆನ್ಪು ಮಾಡ್ಕೋತಾರೆ, ಅದರಿಂದ ನನಗೆ ಲೈಫ್ ಸಿಕ್ತು ಅಂತ ಸ್ಟೇಜ್ ಮೇಲೆ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಎರಡನೇದಾಗಿ ದರ್ಶನ್ ಪರವಾಗಿ ಹೊರಗಡೆ ಮಾತಾಡದಂತವರು ಲಾಯರ್ ಜಗದೀಶ್ ಅವರು. ಈಗ ರೀಸೆಂಟ್ ಆಗಿ ಅವರೊಂದು ವಿಡಿಯೋ ಬಿಡ್ತಾ ಇದ್ರು, ದರ್ಶನ್ ಅವ್ರಿಗೂ ಈ ಕೊಲೆಗೂ ಯಾವ ಸಂಬಂಧನೂ ಇಲ್ಲ, ಇದನ್ನೆಲ್ಲ ಮಾಡಿಸಿರೋದು ಮುನಿರತ್ನ ಅವರು ಅಂತೆಲ್ಲ ದರ್ಶನ್ ಪರವಾಗಿ ವಿಡಿಯೋ ಬಿಡ್ತಾ ಇದ್ರು. ಹಾಗೆ ದರ್ಶನ್ ಅಭಿಮಾನಿಗಳಿಗೆ ಕರೆ ಕೊಡ್ತಾ ಇದ್ರು, ಬನ್ನಿ ಸ್ಟ್ರೈಕ್ ಮಾಡೋಣ, ದರ್ಶನ್ ಅವ್ರನ್ನ ಜೈಲಿಂದ ಬಿಡ್ಸೋಣ ಅಂತೆಲ್ಲ ಕರೆ ನೀಡ್ತಾ ಇದ್ರು. ಇದು ಸಿಕ್ಕಾಪಟ್ಟೆ ದರ್ಶನ್ ಫ್ಯಾನ್ಸ್ಗೆ ಇಷ್ಟ ಆಗ್ತಿತ್ತು. ಆದ್ರೆ ಈಗ ಅವ್ರು ಬಿಗ್ ಬಾಸ್ ಮನೆ ಒಳಗೆ ಹೋಗಿರೋದನ್ನ ನೋಡಿ ದರ್ಶನ್ ಫ್ಯಾನ್ಸ್ ಸಿಕ್ಕಾಪಟ್ಟೆ ಸಿಟ್ಟಾಗಿದ್ದಾರೆ. ಇದನ್ನೆಲ್ಲ ಇವನ್ ಮಾಡಿದ್ದು ಓಟಿಗೋಸ್ಕರ, ದರ್ಶನ್ ಫ್ಯಾನ್ಸ್ ಓಟ್ ಹಾಕ್ಬಿಡ್ತಾರೆ ಅಂತೆಲ್ಲ ಇಷ್ಟೊಂದು ಡ್ರಾಮಾ ಮಾಡಿದ್ಯಾ ಅಂತ ಹೇಳಿ ಈಗ ಕೋಪ ಮಾಡ್ಕೊಂಡಿದ್ದಾರೆ ದರ್ಶನ್ ಫ್ಯಾನ್ಸ್. ದರ್ಶನ್ನ ಬಿಡ್ಸೋಣ ಅಂತ ಹೇಳಿ ಇವರೇ ಬಿಗ್ ಬಾಸ್ ಮನೆ ಸೇರ್ಕೊಂಡಿದಾರಲ್ಲ, ದರ್ಶನ್ನ ಬಿಡ್ಸೋರು ಯಾರು ಅಂತ ಹೇಳಿ ಕೆಲವರು ತಮಾಷೆಯಾಗೂ ಕೂಡ ಕೇಳ್ತಾ ಇದ್ದಾರೆ. ಇನ್ನು ಮೂರನೇದಾಗಿ ಯಮುನಾ ಶ್ರೀನಿಧಿ ಅವರು. ಇವರು ಕೂಡ ದರ್ಶನ್ ಪರವಾಗಿ ಮಾತಾಡಿದವರು. ದರ್ಶನ್ ಜೈಲಿಗೆ ಹೋದಾಗ ಇವರೊಂದು ವಿಡಿಯೋ ಮಾಡಿ ಹಾಕಿದ್ರು. ಅದರಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರೆ, ನಿಮ್ಮ ಮೇಲಿನ ಭಾವನೆ ಎಂದೂ ಬದಲಾಗೋದಿಲ್ಲ, ಕಾನೂನಿನ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ಆದ್ರೆ ಮಕ್ಕಳು ತಪ್ಪು ಮಾಡಿದಾಗ ಪಾಲಕರಿಗೆ ಮಕ್ಕಳ ಮೇಲಿನ ಪ್ರೀತಿ ಕಡಿಮೆ ಆಗಲ್ಲ, ಹಾಗೆ ನಿಮ್ಮ ಮೇಲಿನ ಭಾವನೆ ಬದಲಾಗಲ್ಲ ಅಂತ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ರು. ಹಾಗೆ ಈ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳು ತಾಳ್ಮೆ ಕಳ್ಕೋಬಾರ್ದು ಅಂತಾನೂ ಕರೆ ನೀಡಿದ್ರು. ಇನ್ನು ನಾಲ್ಕನೇದಾಗಿ ನಟ ರಂಜಿತ್ ಅವರು. ಇವರು ಶನಿ ಧಾರಾವಾಹಿಯಲ್ಲಿ ಸೂರ್ಯದೇವನ ಪಾತ್ರ ಮಾಡಿದ್ರು. ಇವರು ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಹಾಕೊಂಡಿದ್ರು, ದರ್ಶನ್ ಮತ್ತೆ ಅವರ ಸಹಚರರು ಮಾಡಿದ್ದು ತಪ್ಪು, ರೇಣುಕಾ ಸ್ವಾಮಿ ಎಂಬ ವಿಕೃತ ಕಾಮಿಯ ವರ್ತನೆ ಸರಿ ಇದೆಯಾ, ಯಾರಾದ್ರೂ ಹೇಳಿ ಅಂತ ಕ್ವಶನ್ ಮಾಡಿದ್ರು. ಇದಕ್ಕೆ ಸಾಕಷ್ಟು ಪರ ವಿರೋಧಗಳು ಕೇಳ್ಬಂದಿತ್ತು ಎಕ್ಸ್ ಖಾತೆಯಲ್ಲಿ. ಹಾಗೆ ಇನ್ನೊಬ್ರು ನಟಿ, ಸ್ಯಾಂಡಲ್ವುಡ್ ನಟಿ, ದರ್ಶನ್ ಆಪ್ತರ ಟೀಮಲ್ಲಿ ಇವ್ರು ಯಾವಾಗಲೂ ಗುರುತಿಸ್ಕೋತಾ ಇರ್ತಾರೆ, ಅವರು ಅನುಷಾ ರೈ. ಅವರು ಕೂಡ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಸ್ವಭಾವದ ಬಗ್ಗೆ ಮಾತಾಡಿದ್ರು. ದರ್ಶನ್ ಪರಿಸ್ಥಿತಿ ನೋಡಿದ್ರೆ ಬೇಜಾರಾಗತ್ತೆ, ಸಂಕಟ ಆಗತ್ತೆ ಅಂತ ಹೇಳ್ಕೊಂಡಿದ್ರು. ಹಾಗೆ ಅವ್ರು ತಪ್ಪು ಮಾಡಿದ್ದಾರೆ ಅಂದ್ರೆ ನಂಬೋಕೆ ಸಾಧ್ಯ ಇಲ್ಲ ಅಂತಾನೂ ಹೇಳ್ಕೊಂಡಿದ್ರು. ಇವ್ರ ಐದ್ ಜನ ದರ್ಶನ್ ಪರವಾಗಿ ಹೊರಗಡೆ ಇದ್ದಾಗ ಬ್ಯಾಟ್ ಬೀಸ್ದಂತವ್ರು. ಆದ್ರೆ ದರ್ಶನ್ ಫ್ಯಾನ್ಸ್ಗೆ ಈಗ ಇವ್ರ ಮೇಲೆ ನಂಬಿಕೆನೆ ಬರ್ತಾ ಇಲ್ಲ. ಇವರು ಬಿಗ್ ಬಾಸ್ ಮನೆಗೆ ಹೋಗೋಕ್ಕೋಸ್ಕರ ಈ ರೀತಿ ಎಲ್ಲ ಹೇಳಿದ್ರು, ಡಿ ಬಾಸ್ ಫ್ಯಾನ್ಸ್ ಓಟಿಗೋಸ್ಕರ ಹೇಳಿದ್ರು, ಅಥವಾ ದರ್ಶನ್ ಮೇಲೆ ಅಭಿಮಾನದಿಂದನೇ ಹೇಳಿದ್ರು ಅಂತಾನೂ ಕೆಲವರಿಗೆ ಡೌಟ್ ಶುರುವಾಗಿದೆ. ಹೀಗಾಗಿ ಈ ಸಲ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲೂ ಕೂಡ ದರ್ಶನ್ ಅವ್ರ ವಿಷಯನೇ ಕೇಳಿ ಬರ್ತಾ ಇದೆ. ನಿಮ್ಗೇನನ್ಸುತ್ತೆ, ಈ ಸೀಸನ್ ಬಿಗ್ ಬಾಸ್ ಹೇಗ್ ಬರ್ತಾ ಇದೆ, ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತೀರಾ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು, ನಿಮ್ಗೆ ಯಾರು ಬರ್ಬೇಕಿತ್ತು, ಯಾರು ಬರಬಾರ್ದಾಗಿತ್ತು, ಹಾಗೆ ಇವ್ರ ಐದ್ ಜನ ದರ್ಶನ್ನ ಸಪೋರ್ಟ್ ಮಾಡಿರೋರು ಯಾರು ಲಾಯಲ್ ಆಗಿ ದರ್ಶನ್ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಅಥವಾ ಯಾರು ಓಟಿಗೋಸ್ಕರ ಮಾಡಿದ್ರು ಅಂತ ನಿಮ್ಗನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.